ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಹಿರಿಯರು ಹೇಳುವ ಮಾತಿಗೆ ಅಂದು ಬಹಳ ಬೆಲೆಯಿತ್ತು, ಸೀತೆಗೆ ಲಕ್ಷ್ಮಣ ಹಾಕಿದ ರೇಖೆಯ ಹಾಗೆ ನಡೆತಿತ್ತು. ಹಿರಿಯರು ಹೇಳುವ ಮಾತಿಗೆ ಅಂದು ಬಹಳ ಬೆಲೆಯಿತ್ತು, ಸೀತೆಗೆ ಲಕ್ಷ್ಮಣ ಹಾಕಿದ ರೇಖೆಯ ಹಾಗೆ ನಡೆತಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಹಬ್ಬ ಹರಿದಿನ ಬಂದರೆ ಮನೆ ಲಕಲಕ ನಗುತ್ತಿತ್ತು, ಬಾಗಿಲು ಕಂಬಗಳಿಗೆ ಎಲ್ಲ ಹಸಿರೆಲೆ ಕಟ್ಟಿ ಫಳಫಳ ಹೊಳೆತಿತ್ತು. ಹಬ್ಬ ಹರಿದಿನ ಬಂದರೆ ಮನೆ ಲಕಲಕ ನಗುತ್ತಿತ್ತು, ಬಾಗಿಲು ಕಂಬಗಳಿಗೆ ಎಲ್ಲ ಹಸಿರೆಲೆ ಕಟ್ಟಿ ಫಳಫಳ ಹೊಳೆತಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ತಾತನು ಕುಳಿತ ಹಜಾರದಲ್ಲಿ ಸಭೆಯು ನಡೆತಿತ್ತು, ಬಂದ ಸಭಿಕರಿಗೆಲ್ಲ ನಾಷ್ಟ ಚಹಾದ ಸರಬರಾಜಾಗ್ತಿತ್ತು. ತಾತನು ಕುಳಿತ ಹಜಾರದಲ್ಲಿ ಸಭೆಯು ನಡೆತಿತ್ತು, ಬಂದ ಸಭಿಕರಿಗೆಲ್ಲ ನಾಷ್ಟ ಚಹಾದ ಸರಬರಾಜಾಗ್ತಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಬೇಸಿಗೆ ಬಂದರೆ ಎಸಿ ಫ್ಯಾನು ಯಾವುದೂ ಬೇಕಿಲ್ಲ, ಕಟ್ಟಿಗೆ ಮಾಳಿಗೆ ಮೇಲೆ ಮಣ್ಣು ಮನೆ ತಣ್ಣಗೆ ಇರುತ್ತಿತ್ತು. ಬೇಸಿಗೆ ಬಂದರೆ ಎಸಿ ಫ್ಯಾನು ಯಾವುದೂ ಬೇಕಿಲ್ಲ, ಕಟ್ಟಿಗೆ ಮಾಳಿಗೆ ಮೇಲೆ ಮಣ್ಣು ಮನೆ ತಣ್ಣಗೆ ಇರುತ್ತಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು, ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು.
ಚಿಣ್ಣರಿಗೆಲ್ಲ ಕಂಬವ ಸುತ್ತ ಸುತ್ತುವ ಆಟವು ನಡೆತಿತ್ತು. ಇಂದಿನ ಕಾಲದಿ ಕಬ್ಬಿಣ ಕಂಬಗಳ ಗೋಡೆಯ ನುಂಗಿತ್ತು. ಚಿಣ್ಣರಿಗೆಲ್ಲ ಕಂಬವ ಸುತ್ತ ಸುತ್ತುವ ಆಟವು ನಡೆತಿತ್ತು. ಇಂದಿನ ಕಾಲದಿ ಕಬ್ಬಿಣ ಕಂಬಗಳ ಗೋಡೆಯ ನುಂಗಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು. ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಮರೆಯಲಾರೆನು ಅಣ್ಣ ಅಂದಿನ ಮನೆಗಳ ಸುಂದರ ವೈಭವವ. ಹುಡುಕ ಹೋದರೂ ಸಿಗದ ಮನೆಗಳು ವಿಜಯನಗರ ಗತವೈಭವ. ಮರೆಯಲಾರೆನು ಅಣ್ಣ ಅಂದಿನ ಮನೆಗಳ ಸುಂದರ ವೈಭವವ. ಹುಡುಕ ಹೋದರೂ ಸಿಗದ ಮನೆಗಳು ವಿಜಯನಗರ ಗತವೈಭವ. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು. ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಹಳೆಯ ಕಾಲದ ಕಂಬದ ಮನೆಯು ಬಾಳ ಚಂದಿತ್ತು. ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು. ಮನೆಯ ಹಾಗೇನೆ ಅದರೊಳು ಸುಂದರ ಬದುಕಿತ್ತು.